ಕಲಬುರಗಿಯ ಲೋಕಸಭಾ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ಅವರಿಗೆ ಮತ ನೀಡಿ ಎಲ್ಲರೂ ಕೂಡ ಅವರ ಗೆಲುವಿಗೆ ಕಾರಣವಾಗಬೇಕೆಂದು ಕರ್ನಾಟಕ ಸರ್ಕಾರದ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷರಾದ ಡಾಕ್ಟರ್ ಆರತಿ ಕೃಷ್ಣ ಅವರು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀನಿವಾಸಿ ಭಾರತೀಯರಿಗೂ ಕೂಡ ಭಾರತದಲ್ಲಿ ನಡೆಯುವ ಲೋಕಸಭಾ ಚುನಾವಣೆಯ ಬಗ್ಗೆ ತಿಳಿಸಿದ್ದು, ಕಲಬುರಗಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಮನಿ ಅವರ ಸರಳ ಮತ್ತು ಸಮಾನ ಸ್ವಭಾವದವರಾಗಿದ್ದು, ಅವರನ್ನು ಗೆಲ್ಲಿಸುವ ಕೆಲಸ ಮಾಡಬೇಕೆಂದರು.
ಎ ಸಿ ಸಿಯಿಂದ ನಾನು ಕಾರ್ಯದರ್ಶಿ ಮತ್ತು ಸ್ಯಾಮ್ ಪಿಟ್ರೋಡಾ ಅಂತ ಅದಕ್ಕೆ ಚೇರ್ಮನ್. ಮತ್ತು ಇಲ್ಲಿ ಕರ್ನಾಟಕ ಸರ್ಕಾರದಲ್ಲೂ ಕೂಡ ನಾನು ಅನಿವಾಸಿ ಕನ್ನಡಿಗರ ಒಂದು ಸಮಿತಿ ಇದೆ. ಅಂದರೆ ಹೊರದೇಶದಲ್ಲಿರೋ ಕನ್ನಡಿಗರ ಒಂದು ಸಮಸ್ಯೆಗಳಿಗೆ ಸ್ಪಂದನ ಮಾಡುವ ನಿಟ್ಟಿನಲ್ಲಿ ಆ ಸಮಿತಿ ಕಾರ್ಯ ಮಾಡುತ್ತೆ. ಅದಕ್ಕೆ ಸಿ ಎಂ ಚೇರ್ಮನ್ ಮತ್ತು ನಾನು ಆ, ಉಪಾಧ್ಯಕ್ಷ. ಈಗ ನಾನು ಬಂದಿರೋದು ಗುಲ್ಬರ್ಗಾದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಮನಿ ಅವರಿಗೆ ಚುನಾವಣಾ ಪ್ರಚಾರ ಮಾಡೋದು.
ನಿಮ್ಮ ನಿಮ್ಮ ನೇಟಿವ್ ನೇಟಿವ್ ಯಾವುದು? ನೇಟಿವ್?
ನೇಟಿವ್ ನಾನು ಆ, ಚಿಕ್ಕಮಗಳೂರು. ಚಿಕ್ಕಮಗಳೂರು ಶೃಂಗೇರಿ ತಾಲೂಕಿನ ಶಾಸಕರು ಹಾಗೂ ಮಂತ್ರಿಗಳಾಗಿದ್ದರು ನಮ್ಮ ತಂದೆ ಬೇಗಾನೆ ರಾಮಯ್ಯ ಅಂತ. ಈ ಭಾಗದಲ್ಲಿ ನೀರಿನ ಸಮಸ್ಯೆ ಇದ್ದಾಗ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು. ಇಲ್ಲಿ ಕೊಳವೆ ಕೊಳವೆ ಬಾವಿ ಏನು ಬಾವಿಗಳು ಅಂದರೆ ಬೋರ್ವೆಲ್ನ ಬಹಳಷ್ಟು ಸಂಖ್ಯೆಯಲ್ಲಿ ಗುಲ್ಬರ್ಗಕ್ಕೆ ಅವಾಗ ಅವರು ಕೊಟ್ಟಿದ್ರು. ಅವರಿಗೆ ಬೋರ್ವೆಲ್ ರಾಮಯ್ಯ ಅಂತಲೇ ಹೆಸರಿತ್ತು. ಅವರ ಕಾರ್ಯವನ್ನು ಮುಂದುವರಿಸಿ ನಸೀರ್ ಸಾಬ್ ಅವರು ಆಮೇಲೆ ಮಂತ್ರಿ ಆದರು. ಅವ್ರಿಗೂ ಕೂಡ ನೀರ್ ಸಾಬ್ ಅಂತ ಆಮೇಲೆ ಹೆಸರು ಬಂತು. ನಾನು ಅವರ ಮಗಳು. ಸೊ ಚಿಕ್ಕಮಗಳೂರು ಜಿಲ್ಲೆಯವರು ಮೂಲತಃ. ಆಮೇಲೆ ಭಾರತ ರಾಯಭಾರಿ ಕಚೇರಿ ಅಮೆರಿಕದಲ್ಲಿ ಹತ್ತು ಹಲವಾರು ವರ್ಷ ಕೆಲಸ ಮಾಡಿ ಹೊರದೇಶದಲ್ಲಿರುವ ಅನಿವಾಸಿ ಭಾರತೀಯರ ಕನ್ನಡಿಗರ ಸಮಸ್ಯೆಯನ್ನು ಅರಿತಿರೋದ್ರಿಂದ ನಾನು ಆ, ನಮ್ಮ ಪಕ್ಷದ ಹೊರದೇಶದ ಚಟುವಟಿಕೆಗಳು, ರಾಹುಲ್ ಗಾಂಧಿ ಅವರ ಅಥವಾ ನಮ್ಮ ಪಕ್ಷದ ಯಾರೇ ಒಂದು ಲೀಡರ್ ಹೊರದೇಶದಲ್ಲಿ ಕಾರ್ಯಕ್ರಮ ಮಾಡುವಾಗ ಅದಕ್ಕೆಲ್ಲ ನಾನು ಇನ್ಚಾರ್ಜ್. ಮತ್ತು ನಮ್ಮದು ಕಮಿಟಿ ಕೂಡ ಹೊರದೇಶದಲ್ಲೂ ಇದೆ ಎಲ್ಲ ಕಡೆ. ಸೊ ರಾಧಾಕೃಷ್ಣ ದೊಡ್ಮನಿ ಅವರು ನಾನು ಚಿಕ್ಕ ಚಿಕ್ಕಂದಿನಿಂದ ನನಗೆ ಪರಿಚಯ. ಯಾಕಂದರೆ ಖರ್ಗೆ ಅವರು, ನಮ್ಮ ತಂದೆ ಧರ್ಮ್ ಸಿಂಗ್ ಅವರೆಲ್ಲ ಒಂದೇ ಆ, ಒಂದೇ ಟೈಮ್ನಲ್ಲಿ ಮಂತ್ರಿಗಳಾಗಿದ್ದರು. ಅವರ ಮಕ್ಕಳುಗಳು ನಾವೆಲ್ಲ ಒಂದೇ ಶಾಲೆಗೆ ಒಟ್ಟಿಗೆ ಹೋಗ್ತಾ ಇದ್ವಿ. ರಾಧಾಕೃಷ್ಣ ಅವರು ಕೂಡ ನಾನು ಚಿಕ್ಕಲ್ಲಿಂದ ನೋಡಿದ್ದೀನಿ, ಅವರ ಬಗ್ಗೆ ಕೂಡ ನನಗೆ ಚೆನ್ನಾಗಿ ಗೊತ್ತು. ಗುಲ್ಬರ್ಗದಲ್ಲಿ ನಾನು ಆ, ಕರ್ನಾಟಕದ ಹಲವು ಆ, ಸಂಸತ್ ಏನು ನಮ್ಮ ಜಿಲ್ಲೆಗಳಿದ್ದಾವೆ ಅಲ್ಲೆಲ್ಲ ಅಭ್ಯರ್ಥಿಗಳಿಗೆ ಪ್ರಚಾರ ಮಾಡಿ ಈಗ ಗುಲ್ಬರ್ಗಕ್ಕೆ ಬಂದಿದ್ದೀನಿ. ನಮ್ಮ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಹಾಗೂ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಆಗಿರುವ ಖರ್ಗೆ ಅವರು ಹೋದ ಸತಿ ಇಲ್ಲಿ ಚುನಾವಣೆಗೆ ನಿಂತಿದ್ರು. ಆದರೆ ಅವರು ಸೋಲನ್ನು ಅನುಭವಿಸಿದ್ರು. ಆದರೆ ಈ ಸತಿ ಹಾಗೆ ಆಗಬಾರ್ದು. ಸೋಲನ್ನು ಅನುಭವಿಸಿದ ಮೇಲೆ ಕೂಡ ಗುಲ್ಬರ್ಗದ ಜನಗಳು ಅವರಿಗೂ ಕೂಡ ಪಶ್ಚಾತ್ತಾಪ ಆಗಿದೆ. ಯಾಕಂದರೆ ಅವರೇ ಎಂ ಪಿ ಆಗಿದ್ದರೆ ಈಗ ಕೇಂದ್ರ ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ತರುತ್ತಿದ್ರು, ಇಲ್ಲಿ ಯಶಸ್ವಿಯಾಗಿ ಕಾರ್ಯಗಳು ಕೂಡ ನಡೀತಿತ್ತು. ಆದರೆ ಅವರು ಇಲ್ಲದೆ ಈಗ ಅವರ ಅಳಿಯ ನಿಂತಿರೋದ್ರಿಂದ ಅವರ ಜಾಗದಲ್ಲಿ ಅವರ ಅಳಿಯ ಈ ಸತಿ ನಿಂತಿದ್ದಾರೆ. ಅವರಿಗೆ ಗುಲ್ಬರ್ಗ ಜನತೆಯು ಅತ್ಯಂತ ಹೆಚ್ಚು ಬಹುಮತದಿಂದ ಅವರು ಗೆದ್ದು ಸಂಸತ್ತಿಗೆ ಅವರು ಆಯ್ಕೆಯಾಗಲಿ ಹಾಗೂ ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನು ಅವರು ಮಾಡಲಿ ಅನ್ನೋ ಒಂದು ಆಸೆ ಗುಲ್ಬರ್ಗ ಜನಗಳಿಗೂ ಇದೆ. ಈ ಸತಿ ತುಂಬ ಎಲ್ಲ ಕಡೆ ನಾನು ಪ್ರಚಾರ ಮಾಡಿದ ಕಡೆ ಎಲ್ಲ ಕಾಂಗ್ರೆಸ್ಸಿಗೆ ಒಳ್ಳೆಯ ವಾತಾವರಣ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳುವ ಹಾಗೆ ಗ್ಯಾರಂಟಿ ಯೋಜನೆಗಳನ್ನು ಏನೇನು ಅವರು ಎಲೆಕ್ಷನ್ ಟೈಮಲ್ಲಿ ಅನೌನ್ಸ್ ಮಾಡಿದ್ರು ಅದೆಲ್ಲ ಕೂಡ ಕಾರ್ಯಗತ ಆಗಿದೆ. ಅದರಿಂದ ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಈ ಸತಿ ಕಾಂಗ್ರೆಸ್ಸಿಗೆ ವೋಟ್ ಹಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಮಹಿಳೆಯರು ಇದರ ಹೆಚ್ಚು ಬೆನಿಫಿಷಿಯರೀಸು ಮಹಿಳೆಯರಾಗಿದ್ದಾರೆ. ನಾನು ಹಲವು ಭಾಗದ ಕರ್ನಾಟಕದ ಹಲವು ಭಾಗಗಳಲ್ಲಿ ಚುನಾವಣಾ ಪ್ರಚಾರ ಮಾಡಿದಾಗ ಮಹಿಳೆಯರು ನಾವಂತೂ ಕಾಂಗ್ರೆಸ್ಗೆ ಹಾಕ್ತೀವಿ ಅನ್ನೋ ಒಂದು ಶಬ್ದನ ಹೇಳ್ತಾ ಇದ್ದಾರೆ. ಆದ್ದರಿಂದ ರಾಧಾಕೃಷ್ಣ ಅವರು ಇಲ್ಲಿ ಖಂಡಿತ ಗೆಲ್ತಾರೆ ಅನ್ನೋ ಭರವಸೆ ಇದೆ. ಆದರೆ ನಾನು ಕೂಡ ಮಾಧ್ಯಮದ ಮೂಲಕ ಮನವಿ ಮಾಡಲು ಇಚ್ಛಿಸ್ತೇನೆ. ಮತ್ತು ನಮ್ಮ ಸರ್ಕಾರದಲ್ಲಿ ನಾನು ಅನಿವಾಸಿ ಭಾರತೀಯ ಭಾರತೀಯರಿಗೂ ಕೂಡ ಕೇಂದ್ರ ಸರ್ಕಾರದ ಒಂದು ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಬಂದರೆ ಒಂದು ಹೊಸ ಸಚಿವರನ್ನು ಬರೀ ಅನಿವಾಸಿ ಭಾರತೀಯರ ಸಮಸ್ಯೆಗಾಗಿ ನೇಮಕ ಮಾಡ್ತೀವಿ ಅಂತ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ. ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅನಿವಾಸಿ ಭಾರತೀಯರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋಕ್ಕೆ ಒಂದು ಹೊಸ ಸಚಿವಾಲಯ ಇತ್ತು, ಸಾಗರೋತ್ತರ ಸಚಿವಾಲಯ ಅಂತ ಹತ್ತು ವರ್ಷಗಳ ಕಾಲ ಇತ್ತು. ಆದರೆ ಬಿ ಜೆ ಪಿ ಬಂದ ಮೇಲೆ ಅದನ್ನು ವಿದೇಶಾಂಗ ಸಚಿವಾಲಯ ಜೊತೆ ಮರ್ಜ್ ಮಾಡಿ ಈಗ ಬೇರೆ ಸಚಿವಾಲಯ ಇಲ್ಲ. ಆದರೆ ನಮ್ಮ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ, ಕರ್ನಾಟಕ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದರೆ ಮತ್ತೆ ಅದಕ್ಕೋಸ್ಕರನೇ ಒಂದು ಪ್ರತ್ಯೇಕ ಸಚಿವರನ್ನು ನೇಮಿಸಲಾಗುತ್ತೆ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದ್ದೀವಿ.
ಅಲ್ಲ, ಏನು ಎರಡು ಒಂದೇ. ವಿದೇಶಾಂಗ ಸಚಿವ.
ಇಲ್ಲ, ಅದೇನಾಗುತ್ತೆ ಅಂದರೆ ಈಗ ಹೊರದೇಶದಲ್ಲಿ ಯಾರೋ ಒಂದು ಸಮಸ್ಯೆಗೆ ಸಿಕ್ಕಾಕೋತಾರೆ, ಯಾರೋ ಇಲ್ಲ, ಅದರಲ್ಲಿ ಜಾಸ್ತಿ ಯೋಜನೆಗಳನ್ನು ನಾವು ಮಾಡಲು ಅನುಕೂಲ ಆಗುತ್ತೆ.
ಹೌದು, ವಿದೇಶಾಂಗ ಸಚಿವ, ಅನಿವಾಸಿ ಭಾರತೀಯರ ಸಂಬಂಧ ವಿದೇಶಾಂಗ ಸಚಿವ.
ಅವರಿಗೆ ಪ್ರತ್ಯೇಕವಾಗಿ ಒಂದು ಸಚಿವಾಲಯ ಇದ್ದಾಗ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ ಹತ್ತು ವರ್ಷಗಳ ಕಾಲ. ಈಗ ಅದೆಲ್ಲ ಸ್ಟಾಪ್ ಆಗಿದೆ. ಅಂದರೆ ಅದು ಓ ಸಿ I card ಇರ್ಬೋದು.